ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪೂರ್ವಜನ್ಮದ ಈ ಅನುಭವಗಳು ಹೇಗಿರ್ತ, ಪೂರ್ವಜನ್ಮದಲ್ಲಿ ನಾನು ಮನುಷ್ಯನಾಗಿ ಹುಟ್ಟಿದ್ದೆ, ನನಗೆ ಈ ರೀತಿಯಾದಂಥ ಅನುಭವಗಳು ಆಗಿದ್ದು ಅಂತ ತಿಳ್ಕೊಳ್ತಕ್ಕಂಥದ್ದು ಹೇಗೆ? ಎಲ್ರಿಗೂ ಕೂಡ ಪೂರ್ವಜನ್ಮದ ಬಗ್ಗೆ ತಿಳಿಲಿಕ್ಕೆ ಆಸಕ್ತಿ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಈ ಜನ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿದ್ರೆ, ಈ ಜನ್ಮಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಶೇಷವಾದಂತಹ ನಡೆನುಡಿಗಳಿದ್ದರೆ, ಈ ಜನ್ಮದಲ್ಲಿ ಯಾವುದಾದ್ರೂ ಈಗ ಸಂಬಂಧಗಳಿಗೆ ಸಂಬಂಧಪಟ್ಟಂತೆ, ಸಾಂಸಾರಿಕ ಸಂಬಂಧಕ್ಕೆ ಸಂಬಂಧಪಟ್ಟಂತೆ, ವ್ಯವಹಾರ ಜೀವನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನಿಮ್ಗೇನ್ ಅನ್ಸುತ್ತೆ, ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಏನಾದ್ರೂ ಒಂದ್ ಟೈಮ್ ಬಂದೇ ಬರುತ್ತೆ ಪ್ರಶ್ನೆ. ಆದ್ರೆ ಈ ವಿಷಯಗಳ ಅವಲೋಕನವನ್ನು ಮಾಡಿದಂಥ ಸಂದರ್ಭದಲ್ಲಿ ನಿಮ್ಗೂ ಕೂಡ ಅನಿಸ್ಬೋದು, ಯಾಕೆಂದ್ರೆ ಈ ಅನುಭವಗಳು ಆಲ್ರೆಡಿ ಆಗೋಗ್ಬಿಟ್ಟಿರ್ತಾ, ಈ ರೀತಿಯಾದಂಥ ಅನುಭವಗಳು ಪೂರ್ವ ಜನ್ಮದಲ್ಲಿ ನಾನು ಹುಟ್ಟಿದ್ದೆ ಅನ್ನೋದಕ್ಕೆ ನಿಮ್ಗೆ ಒಂದು ಸಾಕ್ಷ್ಯಾಧಾರಗಳು ಸಿಕ್ಬಿಡುತ್ತೆ. ಯಾವ ರೀತಿಯಾದಂಥ ಅನುಭವಗಳು ಹಾಗಾದ್ರೆ, ಯಾವೊಬ್ಬ ಮನುಷ್ಯ ಈಗ ಒಂದು ಗುರುವನ್ನು ಹೊಂದಿರ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ, ಅಂದ್ರೆ ಗುರುಗಳನ್ನ ಪಡೆದಿದ್ದು ಶಿಕ್ಷಣವನ್ನ ಪಡೆತಕ್ಕಂತಹ ಕಾರ್ಯಾವಳಿಯನ್ನು ಮಾಡಿರ್ತಾರೆ. ಆಗ ಗುರುವಿನಿಂದ ಶಾಪ ದೊರೆತಿದ್ರೆ, ಆ ಗುರುವಿನಿಂದ ಏನಾದ್ರೂ ಹಾನಿಗೊಳಗಾಗಿದ್ರೆ, ಈ ಜನ್ಮದಲ್ಲಿ ಏನಾದ್ರೂ ಗುರುಗಳ ಹತ್ರ ಹೋಗೋದೇ ಇಲ್ಲ. ಈ ಜನ್ಮದಲ್ಲಿ ಏನಾದ್ರೂ ನನಗೆ ಗುರು ಬೇಕು ಅನ್ನೋದೇ ಇಲ್ಲ. ಎಷ್ಟು ಜನ ಇದ್ದಾರೆ ಯಾರು ದೈವ ಮೊರೆ ಹೋಗ್ತಾರೆ, ಶಿವಪ್ಪನನ್ನೇ ಗುರುವನ್ನಾಗಿ ಮಾಡ್ಕೋತಾರೆ, ಶ್ರೀಮನ್ ನಾರಾಯಣನನ್ನೇ ಗುರುವನ್ನಾಗಿ ಮಾಡ್ಕೋತಾರೆ, ತಾಯಿಯನ್ನೇ ಗುರುವನ್ನಾಗಿ ಮಾಡ್ಕೋತಾರೆ, ಹನುಮತೆ, ಗಣಪತಿ, ಸುಬಪ್ಪ, ಹೀಗೆ ಅಯ್ಯಪ್ಪ ಸ್ವಾಮಿ, ಹೀಗೆ ಅವರ ಇಷ್ಟದ ದೈವವನ್ನ ವೀರಭದ್ರ ಸ್ವಾಮಿಯಾಗಿ ಶ್ರೀಮಾದೇವನಾಗಿರ್ಬೋದು ಗುರುವನ್ನಾಗಿ ಮಾಡ್ಕೋತಾರೆ. ಜಪ್ಪಯ್ಯ ಅಂದ್ರೂ ಕೂಡ ಮನುಷ್ಯರ ಹತ್ರ ಹೋಗೋದಿಲ್ಲ. ಇದಕ್ಕೆ ಕಾರಣ ಏನಂದ್ರೆ, ಪೂರ್ವ ಜನ್ಮದಲ್ಲಿ ಅವರು ಗುರುಗಳನ್ನ ಹೊಂದಿದ್ದು, ಅವರಿಗೆ ಗುರುಗಳಿಂದ ಶಾಪಗಳು ಲಭ್ಯ ಆಗಿದ್ರೆ ಮತ್ತು ಗುರುಗಳಿಂದ ಬಾಧೆ ಉಂಟಾಗಿದ್ರೆ, ಯಾವುದಾದ್ರೂ ವಚನಕ್ಕೆ ಬದ್ಧರಾಗಿ ಅಥವಾ ಯಾವುದೋ ಒಂದು ಆಚರಣೆಗೆ ಬದ್ಧರಾಗಿ ಅಲ್ಲಿ ಸಮಸ್ಯೆಗಳಿಗೆ ಸಿಲುಕಿ ಜನ್ಮಗಳಿಂದಾನೇ ಹೊರಬರಕ್ಕಾಗದೆ, ಆ ಜನ್ಮದಲ್ಲಿ ಹಾನಿಕಾರಕ ಸ್ಥಿತಿ ಇದ್ದಂತಹ ಸಂದರ್ಭದಲ್ಲಿ ಆ ರೀತಿಯ ಅನುಭವ ಈ ಜನ್ಮದಲ್ಲಿ ಏನಾದ್ರೂ ಗುರುಗಳು, ಈ ಗುರುಗಳು ಗುರುಗಳು ಅಂತ ಕೆಲವರೆಲ್ಲ ಹೋಗ್ತಾರೆ, ಗುರು ಅಂತ ಸ್ವೀಕರಿಸ್ತಾರೆ, ದೀಕ್ಷೆ ತಗೋತಾರೆ, ಪ್ರವಚನ ತಗೋ, ಏನೇನೋ ಒಟ್ಟಾರೆ ಏನೇನ್ ಮಾಡ್ತಾರೋ ಅಲ್ಲಿ ಒಟ್ಟಿಗೆ ಗುರು ಅಂತ ಸ್ವೀಕರಿಸ್ತಾರೆ. ಆದ್ರೆ ಈ ಮನುಷ್ಯ ಮಾತ್ರ ಎಲ್ಲಾ ರೀತಿಯಾದಂಥ ಗುಣಗಳು ಇರ್ತಾವ, ಎಲ್ಲಾ ಸಕಾರಾತ್ಮಕ ಲಕ್ಷಣಗಳು ಕೂಡ ಇರ್ತವೆ ಶಿಷ್ಯನಾಗಿ. ಆದ್ರೆ ಜಪ್ಪೆ ಅಂದ್ರೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಗುರುವನ್ನ ಸ್ವೀಕರಿಸಲಿಕ್ಕೆ ಹೋಗೋದೇ ಇಲ್ಲ. ಇದು ನೀವು ಪೂರ್ವಜನ್ಮದಲ್ಲಿ ಗುರುವನ್ನ ಹೊಂದಿ ಯಾವುದೋ ಒಂದು ಕಾರಣಕ್ಕೆ ಶಾಪಕ್ಕೆ ತುತ್ತಾಗಿದ್ರಿ ಅಥವಾ ಯಾವುದಾದ್ರೂ ಒಂದು ಹಾನಿಗೆ ತುತ್ತಾಗಿದ್ರಿ ಅಂತಾನೆ ಅರ್ಥ. ನಿಮ್ಮಲ್ಲಿ ದೈವಿಕ ಆಚರಣೆ ಇದೆ, ಆಧ್ಯಾತ್ಮಿಕ ಆಚರಣೆ ಇದೆ, ಆದ್ರೆ ನಿಮ್ಗೆ ಗುರುವಿನ ಮಾರ್ಗದರ್ಶನ ಬೇಡ, ಭಗವಂತನನ್ನೇ ಗುರುವನ್ನಾಗಿ ನಾನು ಮಾಡ್ಕೋತೀನಿ ಅನ್ನೋ ಗಮನ ಅಥವಾ ಇಚ್ಛೆ, ಪ್ರಬಲ ಇಚ್ಛೆ. ಏನಾದ್ರೂ ಕೂಡ ನನಗೆ ಹತ್ರದಲ್ಲೇ ಇರ್ಲಿ, ಪಕ್ಕದ ಮನೆಯಲ್ಲೇ ಇರ್ಲಿ, ಅಥವಾ ದೇವಸ್ಥಾನದಲ್ಲೇ ಇರ್ಲಿ, ನಿಮ್ಮ ಕುಟುಂಬ ವರ್ಗದವರೇ ಬೇಕಾದ್ರೂ ಹೋಗಿ ಸೇರ್ಕೊಂಡಿರ್ಲಿ, ನಾನಾಗೋದಿಲ್ಲ ಅಂತ ಯಾರಂತಾರೆ ಹೆಣ್ಮಕ್ಳು ಗಂಡ್ಮಕ್ಳು, ಅವ್ರಿಗೆ ಪೂರ್ವಜನ್ಮದ ಈ ರೀತಿಯಾದಂಥ ಅನುಭವಗಳು ಅವಶ್ಯವಾಗಿದೆ. ನಂತರದಲ್ಲಿ ಯಾರು ಜೀವಕ್ಕೆ ಸಂಬಂಧಪಟ್ಟಂತೆ, ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ದೊಡ್ಡ ನೀರಿನ ಸ್ಥಳಗಳು, ವಿಶೇಷವಾಗಿ ಸಮುದ್ರಯಾನ, ಹಡಗಿನ ಯಾನ, ಅಥವಾ ಯಾವುದೋ ಒಂದು ಈ ಸೇತುವೆಗಳನ್ನೇ ಹಾಕಿರ್ತಾರೆ, ಒಂದು ದಾರ, ಎಲ್ಲರೂ ಕೂಡ ನಾವು ಸತ್ತೋದ್ರು ಸತ್ತೋಗ್ಲಿ ಅಂತ ಹೋಗ್ತಾರೋ ಏನ್ ಹೋಗ್ತಾರೋ ಗೊತ್ತಿಲ್ಲ. ಆ ಒಂದೊಂದು ದಾರ ಹಾಕಿದ್ರ ಮೇಲೆ ಅದ್ರ ಮೇಲೆ ನಡಿಲಿಕ್ಕೆ ಹೋಗ್ತಾರೆ, ಅದ್ರ ಮೇಲೆ ಸಾಹಸ ಮಾಡ್ತಾರೆ, ಗಾಳಿನಲ್ಲಿ ಹಾರ್ತಾರೆ, ನೀರ್ನಲ್ಲಿ ನಡೀತಾರೆ, ಮಾಡ್ತಾರೆ. ಆದ್ರೆ ಯಾವೊಬ್ಬ ಮನುಷ್ಯನಿಗೆ ಪೂರ್ವ ಜನ್ಮದಲ್ಲಿ ಆ ಮನುಷ್ಯನ ಜೊತೆ ಘಟನೆ ನಡೆದಿರಬಹುದು ಅಥವಾ ಘಟನೆ ನಡೀದಾನೆ ಇರಬಹುದು. ಆ ಘಟನೆ ನಡೆದಿರ್ತಕ್ಕಂಥ ಸಂದರ್ಭ ಏನು? ನೀರಿನಲ್ಲಿ ಜೀವಕ್ಕೆ ಹಾನಿಯಾಗಿದ್ದರೆ ಯಾವುದೋ ಕಾರಣವಶ ಆ ಮನುಷ್ಯನೇ ಸ್ವಯಂ ನೀರಿಗೆ ಬಿದ್ದಿರ್ಬೋದು, ಅಥವಾ ಯಾರಾದ್ರೂ ಆ ಮನುಷ್ಯನನ್ನ ಹಾಕಿರ್ಬೋದು, ಅಥವಾ ನೀರಿನಲ್ಲಿ ಇರ್ತಕ್ಕಂತಹ ಆ ಶಕ್ತಿಗಳೇನಿರುತ್ತೆ ಆ ಶಕ್ತಿಗಳ ಕಾರಣದಿಂದ ಜೀವಕ್ಕೆ ಹಾನಿಯಾಗಿರ್ಬೋದು, ಆ ನೀರುಗಳಲ್ಲಿ ಇರ್ತಕ್ಕಂತಹ ಜೀವಗಳೇನಿರ್ತಾವ ಅದಕ್ಕೆ ಅದರಿಂದ ಹಾನಿಯಾಗಿರ್ಬೋದು, ಅಥವಾ ಆತ್ಮದ ಹಾವಳಿಗಳಿಂದ ತುತ್ತಾಗಿರ್ಬೋದು. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಈ ಜನ್ಮದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀರಿನ ಸಮೀಪ, ನೀರಿನಲ್ಲಿ ಕ್ರೀಡೆಗಳನ್ನ ಆಡ್ತಕ್ಕಂಥದ್ದಕ್ಕೆ ಅಥವಾ ಪ್ರವಾಸ ಮಾಡ್ಲಿಕ್ಕೆ, ಅಥವಾ ನೀರಿನಲ್ಲಿ ಈಗ ಸಮುದ್ರ ಇದ್ರೆ, ಬೀಚ್ ಇದ್ರೆ ಹೋಗ್ತಾರೆ, ಸ್ನಾನ ಇತ್ಯಾದಿ ಮನೋರಂಜನೆ ಕಾರ್ಯಗಳನ್ನು ಮಾಡ್ಕೋತಾರೆ. ಇವರು ಜಪ್ಪಯ್ಯ ಅಂದ್ರೆ ಹೋಗೋದಿಲ್ಲ. ಕಾರಣ ಅವರಿಗೆ ಅನುಭವ ಆಗಿರುತ್ತೆ. ಇನ್ನೊಂದು ಅಂತಿಮ ಸ್ಥಿತಿ ಅಂದ್ರೆ ಯಾರು ಮೋಕ್ಷವನ್ನ ಪಡಿಲಿಕ್ಕೆ ಬಂದಿರ್ತಾರೆ ಅಂಥವ್ರು ಕೂಡ ಹೋಗೋದಿಲ್ಲ. ಅವರಿಗೆ ಅವಶ್ಯವಾಗಿ ಪೂರ್ವ ಜನ್ಮದಲ್ಲಿ ನಡೆದಂತಹ ಎಲ್ಲ ಘಟನೆಗಳ ಬಗ್ಗೆ ತಿಳಿದಿರುತ್ತೆ. ಅದರಿಂದಾಗಿ ಎಲ್ಲಿ ಜೀವಕ್ಕೆ ಹಾನಿ ಇರುತ್ತೋ ಅಂತ ಯಾವುದೇ ಹಾನಿಯ ಕಾರ್ಯಗಳಿಗೆ ಹೋಗೋದಿಲ್ಲ. ಒಂದು ವಾಹನಗಳಲ್ಲಿ ರೇಸ್, ಹಡಗುಗಳಲ್ಲಿ ರೇಸ್, ವಾಯು ವಾಯು ವಿಮಾನಗಳಲ್ಲಿ ರೇಸ್ ಪ್ರಯಾಣವನ್ನ ಮಾಡ್ತಕ್ಕಂಥದ್ದು ನಿರ್ಬಂಧ, ಅಥವಾ ಯಾವುದೋ ಒಂದು ಯುದ್ಧ ಇತ್ಯಾದಿ ಜಾಗಗಳಲ್ಲಿ ನಿರ್ಬಂಧ, ಈ ರೀತಿಯಾದಂಥ ಸಂದರ್ಭಗಳೇನ್ ಬರ್ತಾವೆ, ಇಂಥ ಎಲ್ಲ ಜೀವಕ್ಕೆ ಹಾನಿಯಾಗ್ತಕ್ಕಂಥದ್ದು, ಬೆಂಕಿ ಬೀಳ್ತಕ್ಕಂಥದ್ದು, ರೈಲು ಸಾಕ್ತಕ್ಕಂಥ ವಿಧಾನದಲ್ಲಿ ರೈಲಿಗೂ ಕೂಡ ಹೆಚ್ಚಿನದಾಗಿ ಹೋಗೋದಿಲ್ಲ, ವಿಮಾನದಲ್ಲಿ ಪ್ರಯಾಣ ಮಾಡೋದಿಲ್ಲ, ಹಾನಿಕಾರಕ ಬೆಟ್ಟ ಗುಡ್ಡಗಳು ಕುಸೀತಾವೆ ಅಂತಂದ್ರೆ ಮಳೆಗಾಲದಲ್ಲಿ ಎಲ್ಲೂ ಕೂಡ ಹೋಗೋದಿಲ್ಲ, ದೇವಸ್ಥಾನಕ್ಕೂ ಹೋಗೋದಿಲ್ಲ. ಬೆಟ್ಟ ಹತ್ಬೇಕು, ದೇವಸ್ಥಾನ ದರ್ಶನ ಮಾಡ್ಬೇಕು, ಜಾತ್ರೆ ನಡೆಯುತ್ತೆ, ಈ ರೀತಿ ಇದ್ದಂಥ ಪಕ್ಷದಲ್ಲಿ ಅಲ್ಲಿಗೂ ಕೂಡ ಹೋಗೋದಿಲ್ಲ ಹೆಣ್ಮಕ್ಳು ಗಂಡ್ಮಕ್ಳು. ಕಾರಣ ಯಾಕಂದ್ರೆ ಅವರಿಗೆ ಪೂರ್ವ ಜನ್ಮದಲ್ಲಿ ಅಂತಹ ಎಲ್ಲ ಸಂದರ್ಭಗಳಿಂದ ಹಾನಿಗೆ ಒಳಪಟ್ಟಿರ್ತಕ್ಕಂತಹ ಅನುಭವಗಳು ಅವಶ್ಯವಾಗಿರುತ್ತೆ. ಆ ಕಾರಣದಿಂದ ಹೋಗೋದಿಲ್ಲ. ಇನ್ನ ರಹಸ್ಯವಾಗಿ ಆ ಯಾವುದಾದೊಂದು ಅರಮನೆಗಳಿದ್ದಾವೆ, ಮನೆಗಳಿದ್ದಾವೆ, ಅಲ್ಲಿ ಒಂದು ವಿಷಯಗಳನ್ನ ಹೊರ ತೆಗಿಬೇಕು, ಇನ್ವೆಸ್ಟಿಗೇಟ್ ಮಾಡ್ಬೇಕು, ಭೇದಿಸ್ಬೇಕು. ಆ ಒಂದು ವಿಚಾರಕ್ಕೂ ಕೂಡ ಹೋಗೋದಿಲ್ಲ. ನಿಗೂಢ ವಿಷಯಗಳತ್ತ ಸಾಗುವುದೇ ಇಲ್ಲ. ಅದ್ ಗೊತ್ತಾದ್ರೂ ಒಂದೇ, ಗೊತ್ತಾಗ್ದಿದ್ರು ಒಂದೇ ಅಂತ ಸುಮ್ಮನೆ ಇರ್ತಾರೆ. ಈ ರೀತಿಯಾದಂಥ ಅನುಭವಗಳು ಯಾರಿಗಿರುತ್ತೆ, ಆಗ್ತಾ ಇರುತ್ತೆ, ಅವರು ಅವಶ್ಯವಾಗಿ ಪೂರ್ವ ಜನ್ಮದಲ್ಲಿ ಈ ರೀತಿಯ ನಾನು ಹೇಳ್ದಂತಹ ಅಂಶಗಳೇನಿದೆ ಅಂತ ಅಂಶಗಳ ಒಂದೊಂದರಲ್ಲಿ ವಿಚಿತ್ರ ವಿಚಿತ್ರವಾಗಿ ಸಮಸ್ಯೆಯನ್ನು ಹೊಂದಿರ್ತಾರೆ. ಈ ಚಿತ್ರ ವಿಚಿತ್ರ ಸಮಸ್ಯೆ ಕಾರಣದಿಂದ ಈ ಜನ್ಮದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯಾಗಿ ಚಾನ್ಸ್ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಇದು ಒಂದು ವಿಷಯ. ನಂತರದಲ್ಲಿ ಪೂರ್ವ ಜನ್ಮದಲ್ಲಿ ನಾನು ಈ ರೀತಿಯಾಗಿದ್ದೆ ಅಂದ್ರೆ ಆ ಮನುಷ್ಯನಿಗೆ ಅವಶ್ಯವಾಗಿ ಕತ್ತಲೆಯಲ್ಲಿ ಅರಮನೆಗಳು ಅಥವಾ ಬೆಳಕಿನಲ್ಲಿ ಹೋಗಿ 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 ಕತ್ತಲೆಗೆ ಹೋಗ್ತಕ್ಕಂಥದ್ದು, ಬೀಳ್ತಕ್ಕಂಥದ್ದು, ಜನ ಇರ್ತಾರೆ, ಜನ ದೊರೆದಂಗೆ ಆಗ್ತಕ್ಕಂಥದ್ದು, ಅಥವಾ ಗುಡಿಸಲು, ಮರದ ಮನೆಗಳು, ನದಿ ಹರಿತಕ್ಕಂಥದ್ದು, ಹಸಿರು ಪ್ರದೇಶ, ದನ ಕರು ಅಥವಾ ಕಲ್ಲುಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಗೋಡೆ, ಕಟ್ಟಡ, ಯಾವುದು ಕನಸಿನಲ್ಲಿ ಕಾಣಿಸ್ಕೊಂಡ್ರು ಕೂಡ ಇವು ಪುನಃ ಪುನಃ ಕಾಣಿಸ್ಕೋತಾವೆ ಪೂರ್ವಜನ್ಮದಾದಂತಹ ಪಕ್ಷದಲ್ಲಿ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಅಂತ ಮನೆಗಳ ವಿಚಾರಗಳಿಗೂ ಕೂಡ ಈ ಮನುಷ್ಯರು ಸಾಗೋದಿಲ್ಲ. ಇದೆಲ್ಲ ಏನನ್ನ ತೋರಿಸುತ್ತೆ? ಪೂರ್ವಜನ್ಮದಲ್ಲಿ ಇವರು ಅನುಭವಿಸಿರ್ತಕ್ಕಂಥ ಲಕ್ಷಣಗಳ ಬಗ್ಗೆ ತೋರಿಸುತ್ತೆ. ವಿಶೇಷವಾಗಿ ಆ ಒಂದು ಕತ್ತಲೆ ಕಾರಣದಿಂದ, ಮನೆಗಳ ಕಾರಣದಿಂದ, ಜಾಗದ ಕಾರಣದಿಂದ, ಜೀವದ ಕಾರಣದಿಂದ, ಅನ್ಯ ನಿಗೂಢ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾವುದು ಕಾರ್ಯಾವಳಿಯನ್ನ ಮಾಡಿ ಜೀವಕ್ಕೆ ಹಾನಿಯನ್ನ ಪಡೆದುಕೊಂಡಿರ್ತಾರೆ. ಆ ಕಾರಣದಿಂದ ಈ ಜನ್ಮದಲ್ಲೂ ಕೂಡ ನೀರಿನ ಮೇಲೆ ಸಾಕ್ತೀನಿ ಅಂದ್ರು ಭಯ, ಬೆಂಕಿಯ ಜೊತೆ ಯಾವುದೋ ಒಂದು ಕಾರ್ಯಗಳನ್ನ ಮಾಡ್ಬೇಕು ಅಂದ್ರು ಭಯ. ಒಂದು ಫ್ಯಾಕ್ಟ್ರಿ, ಈಗ ಒಂದು ಬೆಂಕಿ ಹಾಕಿರುತ್ತೆ, ಒಂದು ರೈಲು ಚಲಿಸ್ತಕ್ಕಂಥದ್ದು, ಅಲ್ಲಿ ಇದ್ದಲನ್ನ ಆಗ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ ಅಂತಂದ್ರು ಅವ್ರು ಮಾಡೋದಿಲ್ಲ, ಭಯ. ಈಗ ನೀರಿರುತ್ತೆ, ಎಷ್ಟೋ ಜನ ಬೋಟಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ, ನೀವು ಮಾಡಿ, ಅವ್ರಿಗೆ ಡ್ರೈವಿಂಗ್ ಬರುತ್ತೆ, ನೀವು ಮಾಡಿ ಡ್ರೈವ್ ಮಾಡಿ, ಅವ್ರು ಹೋಗೋದಿಲ್ಲ. ಈ ತರದ ಎಲ್ಲ ಲಕ್ಷಣಗಳನ್ನು ವಿಮಾನದಲ್ಲಿ ಡ್ರೈವ್ ಮಾಡೋದಾಗಿರ್ಬೋದು, ಅಥವಾ ಸಾಹಸ ಕ್ರಿಯೆಗಳನ್ನಾಗಿರ್ಬೋದು, ಕ್ರೀಡೆಗಳಲ್ಲಾಗಿರ್ಬೋದು, ಯಾವುದ್ರಲ್ಲೂ ಕೂಡ ಜೀವಕ್ಕೆ ಹಾನಿಯಾಗ್ತಕ್ಕಂಥ ಯಾವ ಸಂದರ್ಭ ಚಾನ್ಸು ತಗೊಳ್ಳೋದಿಲ್ಲ. ಏಕೆಂದ್ರೆ ಈ ಜನ್ಮದಲ್ಲಿ ಅವರಿಗೆ ಭಯ ಎಂಬತಕ್ಕಂಥದ್ದಿರುತ್ತೆ, ಬಾಧೆ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆಯೇ ಕನಸುಗಳು ಕೂಡ ಅದೇ ರೀತಿಯಾಗಿ ಬೀಳ್ತಾ ಇರ್ತಾ. ಈ ಕನಸುಗಳು ಸದಾಕಾಲ ಬೀಳೋದಿಲ್ಲ, ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚಿನದಾಗಿ ಆಗತ್ತೆ. ಒಂದು ಹದಿನೈದು ಇಪ್ಪತ್ತು ವರ್ಷದವರೆಗೂ ಅಥವಾ ಹತ್ತರಿಂದ ಹದಿನೈದು ವರ್ಷದವರೆಗೂ ಕೂಡ ಈ ರೀತಿಯಾದಂಥ ಕನಸುಗಳು ಪೂರ್ವ ಜನ್ಮಕ್ಕೆ ಸಂಬಂಧಪಟ್ಟಂತಹ ಕನಸುಗಳು ಬೀಳ್ತಕ್ಕಂಥದ್ದು ಕೂಡ ಆಗತ್ತೆ. ಆ ಮುಂದಕ್ಕೆ ಬೀಳೋದಿಲ್ವಾ? ಖಂಡಿತ ಇರ್ತಾ. ಆದ್ರೆ ಆ ಕರ್ಮಫಲ ಲೆಕ್ಕಾಚಾರ ಯಾವುದೋ ಒಂದು ಘಟನೆಗಳನ್ನ ನೆನಪಾಗ್ಬೇಕು, ಅಥವಾ ಅದರ ಅನುಸಾರವಾಗಿ ಯಾವುದೋ ಒಂದು ಆತ್ಮಗಳು ಸೇರ್ಪಡೆಗೊಂಡಿದ್ದಾವೆ, ಏನೋ ಒಂದು ಲೆಕ್ಕಾಚಾರ ಇದೆ. ಈ ರೀತಿ ಇದ್ದಾಗ ಅಂತಹ ಘಟನಾವಳಿಗಳಾಗುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಆ ರೀತಿಯಾದಂಥ ಸ್ವಪ್ನಗಳು ಬರೋದಿಲ್ಲ. ಹೀಗೆ ಯಾರ ಜೀವನದಲ್ಲಿ ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಂತೆ ಭಯ ಆಗಿರ್ಬೋದು, ಅಥವಾ ಒಂದು ಸಾಂಸಾರಿಕ ಜೀವನವನ್ನೇ ಕೂಡ ನಡೆಸ್ತಾ ಇರ್ತಾರೆ, ಪೂರ್ವ ಜನ್ಮದಲ್ಲಿ ಏನಾದ್ರೂ ಹಾನಿ ಬಾಧೆ ಆಗಿದ್ರೆ ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟಂತೆ, ಈ ಜನ್ಮದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವೊಂದು ನಿರ್ಣಯನೂ ಕೂಡ ಅವರು ತಗೊಳ್ಳೋದಿಲ್ಲ. ಯಾರು ಏನ್ ಹೇಳ್ತಾರೆ ಹಾಗೆ ಹ್ಞೂ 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 ಹ್ಞೂ, ಒಳ್ಳೇದಾದ್ರೂ ಹ್ಞೂ, ಕೆಟ್ಟದ್ದಾದ್ರೂ ಹ್ಞೂ, ಯಾವ್ದು ಕೂಡ ತನ್ನ ಇಚ್ಛೆಯಂತೆ ನಿರ್ಧಾರ ತೆಗೆದುಕೊಳ್ಳೋದು ಹೋಗೋದೇ ಇಲ್ಲ. ಇದೆಲ್ಲವೂ ಕೂಡ ಅವರಿಗೆ ರೋಗ ಅನ್ಸುತ್ತೆ. ಏನು ಏನಂದ್ರೂ ಸುಮ್ಮನೆ ಇರ್ತಾಳೆ, ಏನಂದ್ರೂ ಸುಮ್ಮನೆ ಇರ್ತಾನೆ, ಅಯ್ಯೋ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ಅದು ಅವರು ಹಾಗಂದ್ರೂ ಸುಮ್ಮನಿರೋದು, ಹಾಗಂದ್ರೂ ಅವ್ಳು ಸುಮ್ಮನಿರೋದು, ಅವ್ನು ಸುಮ್ಮನಿರೋದು ಅಲ್ಲ. ಬದಲಿಗೆ ಪೂರ್ವ ಜನ್ಮದಲ್ಲಿ ವಿಶೇಷವಾಗಿ ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಕೂಡ ಆಚರಣೆ ಆಗಿರುತ್ತೆ. ಆ ಕಾರಣದಿಂದ ಆ ಅನುಭವಗಳು ಒಂದ್ ರೀತಿ ಸೂಕ್ಷ್ಮ ಶರೀರದಲ್ಲಿ ಕಾರ್ಯವೈಖರಿಯನ್ನ ಮಾಡ್ತಾನೆ, ಅದು ಕೂಡ ಈ ಜನ್ಮದ ಮೇಲೆ ಪ್ರಭಾವವನ್ನು ಬೀಳ್ತಾರೆ. ಹೀಗೆ ಪ್ರತಿಯೊಂದು ಘಟನೆಗಳನ್ನು ಕೂಡ ನೀವು ಗಮನಿಸಿದ ಪಕ್ಷದಲ್ಲಿ, ಈಗ ಯಾವುದೊಂದು ರೈಡಿಂಗ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಎಷ್ಟು ಜನ ಒಂಟಿ ಸೈಕಲ್ ಒಂಟಿ ಚಕ್ರದಲ್ಲಿ ರೈಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಆ ರೈಡಿಂಗ್ನ ಇನ್ನೊಬ್ರು ಆ ರೀತಿಯಾಗಿ ರೈಡಿಂಗ್ ಮಾಡಿದ್ರೆ ಅವ್ರಿಗೆಲ್ಲ ಕಲೆ ಇರುತ್ತೆ, ಆದ್ರೂ ಆ ಚಾನ್ಸಿಗೆ ತಗೊಳ್ ಚಾನ್ಸ್ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಈ ತರದ ಯಾವ ಕಲೆಗಳಿದ್ದು ಮನುಷ್ಯನಲ್ಲಿ ಅದಕ್ಕೆ ಅವರ ಮನಸ್ಥಿತಿ ಸಪೋರ್ಟ್ ಮಾಡೋದಿಲ್ಲ. ಅವರಿಗೆ ಇಚ್ಛೆ ಇರುತ್ತೆ, ಮನಸ್ಥಿತಿ ಇರುತ್ತೆ, ಆದ್ರೆ ಕಾರ್ಯ ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಂಥ ಸಂದರ್ಭದ ಎಲ್ಲ ಅನುಭವಗಳು ಕೂಡ ಅವರಿಗೆ ಪೂರ್ವ ಜನ್ಮದಲ್ಲಿ ಇದರ ಅದರಿಂದ ಸಕಾರಾತ್ಮಕ ನಕಾರಾತ್ಮಕ ಅಂದ್ರೆ ಪಾಸಿಟಿವ್ ಅನುಕೂಲ ಆಗಿರುತ್ತೆ, ನೆಗೆಟಿವ್ ಅನುಕೂ ನೆಗೆಟಿವ್ ಕೂಡ ಆಗಿರುತ್ತೆ. ಈ ಅನುಭವ ಸೂಕ್ಷ್ಮ ಶರೀರದಲ್ಲಿದ್ದು ಈ ಜನ್ಮದಲ್ಲಿ ಜಾಗೃತ ಸ್ಥಿತಿಯಲ್ಲಿರುವ ಕಾರಣ ಈ ಜನ್ಮದಲ್ಲಿ ಯಾವುದೇ ಒಂದು ಕೂಡ ಕಾರ್ಯವನ್ನ ಅವರು ಸ್ವೀಕಾರ ಮಾಡೋದಿಲ್ಲ ಮತ್ತು ಅದಕ್ಕೆ ತಕ್ಕನಾಗಿ ಕೂಡ ನಡೆಯೋದಿಲ್ಲ. ಈ ತರದ ಎಲ್ಲ ಘಟನಾವಳಿಗಳು ಕೂಡ ಪೂರ್ವ ಜನ್ಮದಲ್ಲಿ ಈ ಮನುಷ್ಯ ಅಂತ ಆಚರಣೆ ಮಾಡಿ ಬಂದಿದ್ದಾನೆ. ಈಗ ಮರಗಳಿಗೆ ಹತ್ತತಕ್ಕಂಥದ್ದು, ಮರಗಳಿಂದ ಬಿದ್ದಿದ್ರೆ ಪೂರ್ವ ಜನ್ಮದಲ್ಲಿ ಗಾಯ ಆಗಿದ್ರೆ ಈ ಜನ್ಮದಲ್ಲಿ ಆ ಧೈರ್ಯ ಇರುತ್ತೆ, ಇನ್ನೊಂದು ಕಾರ್ಯವನ್ನು ಮಾಡ್ತಕ್ಕಂಥ ಉತ್ಸಾಹ ಇರುತ್ತೆ, ಧೈರ್ಯ ಇರುತ್ತೆ, ಆದ್ರೆ ಮರಗಳನ್ನ ಹತ್ತೋದಿಲ್ಲ. ಒಂದು ಹಾವು, ಪ್ರಾಣಿ, ಪಕ್ಷಿ ಇತ್ಯಾದಿ ಇರ್ತಾ ಅದರಿಂದ ಹಾನಿಗೆ ಒಳಗಾಗಿದ್ರೆ ಈ ಜನ್ಮದಲ್ಲಿ ಜಪ್ಪ ಅಂದ್ರೆ ಹೋಗೋದಿಲ್ಲ. ಯಾರಿಗೆ ತದ್ವಿರುದ್ಧವಾದಂತಹ ಆಚರಣೆ ಶಕ್ತಿ ಇದೆ, ಕಾರ್ಯಕ್ಷಮತೆ ಇದೆ, ಎಲ್ಲ ಅನುಕೂಲ ಇದೆ, ದೇಹದ ಆರೋಗ್ಯ ಸ್ಥಿತಿ ಇದೆ, ಬುದ್ಧಿ ಇದೆ, ತಿಳುವಳಿಕೆ ಇದೆ, ಆ ವಯಸ್ಸು ಇದೆ, ಆದ್ರೆ ಕಾರ್ಯ ಮಾಡೋದಿಲ್ಲ. ಇಂತಹ ಯಾವಾಗ ಇಂತಹ ಆಚರಣೆಗಳಿರ್ತಾವೆ ಅವರೆಲ್ಲ ಪೂರ್ವ ಜನ್ಮದಲ್ಲಿ ಅಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನುಭವವನ್ನ ಪಡ್ಕೊಂಡು ಬಂದಿರೋರು ಅಂತ ತಿಳ್ಕೊ.
ಈ ವಿಷಯಗಳು ಕೂಡ ಪೂರ್ವ ಜನ್ಮದಲ್ಲಿ ಇರ್ತಕ್ಕಂತಹ ವಿಷಯಗಳಿಗನುಸಾರವಾಗಿ ಈ ಜನ್ಮದಲ್ಲಿ ಏನೇನು ಪ್ರಭಾವಗಳಾಗ್ತಾವೆ ಆ ಪ್ರಭಾವದ ಬಗ್ಗೆ ತಿಳಿಲಿಕ್ಕೆ ಮತ್ತು ಒಂದು ಸೂಕ್ತ ತನ್ನನ್ನ ತಾನು ಸ್ಟೇಬಲ್ ಆಗಿ ಇಟ್ಕೊಂಡು, ಈಗ ಪೂರ್ವಜನ್ಮ ಆಗಿದೆ, ಓ ಸರಿ, ಈಗ ನಾನು ಮಾಡ್ಕೊಡ್ತಾ ಇರ್ತಕ್ಕಂಥ ಆಚರಣೆ ಸರಿ ಇದೆ, ಮುಕ್ತಿಯನ್ನು ಪಡಿತಕ್ಕಂಥವ್ರು ಯಾರು ಚಾನ್ಸ್ ತಗೊಳ್ಳೋದಿಲ್ಲ, ಜೀವಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಪ್ರಕೃತಿ ಹಾಗೆ ಪ್ರೊಟೆಕ್ಟ್ ಮಾಡುತ್ತೆ. ಯಾಕೆಂದ್ರೆ ಮುಕ್ತಿಯನ್ನು ಪಡಿಬೇಕಾದ್ರೆ ಅಕಾಲ ಮೃತ್ಯು ಆದ್ರೂ ಮುಕ್ತಿ ಸಿಗೋದಿಲ್ಲ, ಜೀವಕ್ಕೆ ಹಾನಿ ಆದ್ರೂ ಮುಕ್ತಿ ಸಿಗೋದಿಲ್ಲ. ಹಾಗಾಗಿ ಅವರು ಪೂರ್ಣ ಆಯಸ್ಸನ್ನು ಬದುಕ್ತಕ್ಕಂಥ ವಿಧಿವಿಧಾನ ಆಗ್ಲೇಬೇಕು. ಈ ಪೂರ್ಣ ಆಯಸ್ಸು ಆಗ್ಬೇಕು ಅಂತಂದ್ರೆ ಪೂರ್ವ ಜನ್ಮದ ನೆನಪುಗಳನ್ನು ಕೂಡ ಅವರು ಕೊಡ್ತಾ ಇರ್ತಾರೆ. ನೋಡಿ, ಆ ಜನ್ಮದಲ್ಲಿ ಹೀಗಾಗಿದೆ, ಈ ಜನ್ಮದಲ್ಲಿ ಈ ತರ ಆಗಿದೆ, ಬೇಡ, ಈ ತರದ ಕರ್ಮಕ್ಕೆ ಸಿಕ್ಕೋಬೇಡ, ಈ ತರ ಸಮಸ್ಯೆಗೆ ಸಿಕ್ಕೋಬೇಡ, ಈ ತರದ ಜ್ಞಾನವೂ ಕೂಡ ಲಭ್ಯ ಆಗ್ತಾರೆ. ಇದೆಲ್ಲವೂ ಕೂಡ ಸಕಾರಾತ್ಮಕವಾಗಿ ಕೂಡ ಇರುತ್ತೆ, ಕೇವಲ ನೆಗೆಟಿವ್ ಆಗಿ ತಗೋಬಾರ್ದು. ಈ ಸಕಾರಾತ್ಮಕವಾಗಿ ಏನಾಗ್ತಾ ಇರುತ್ತೆ ಅದನ್ನು ಕೂಡ ನೀವು ಸ್ವೀಕರಿಸಿ ನಡೀತಕ್ಕಂಥದ್ದಾದಂಥ ಪಕ್ಷದಲ್ಲಿ ಜೀವನದ ಸಾಕಷ್ಟು ಸಮಸ್ಯೆಗಳನ್ನ ಅನಾಯಾಸವಾಗಿ ದೂರೀಕರಿಸ್ಬೋದು ಮನಸ್ಸಿನಿಂದ. ಯಾವಾಗ ಮನಸ್ಸಿನಿಂದ ವಿಷಯಗಳು ದೂರ ಆಗ್ತಾವೆ ಆಗ ಅರ್ಧ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಇಲ್ಲ ಅವರೆಲ್ಲ ಹಾಕ್ತು ಆ ಥರ ಕಾರ್ಯ ಮಾಡ್ತಾರೆ, ನನ್ಗೆ ಯಾಕೋ ಆಗೋದಿಲ್ಲ, ನಾನು ಹೀಗೆ ಹಾಗೆ, ಅಥವಾ ಮನೆಯವ್ರೇನಾದ್ರು ದೂಷಿಸೋದು ಅವ್ರನ್ನ, ಆ ನಿಂಗೆ ಎಲ್ಲ ಶಕ್ತಿ ಇದೆ, ಎಲ್ಲ ಇದೆ, ಆದ್ರೆ ಯಾವುದು ಕಾರ್ಯ ಆಗೋದಿಲ್ಲ ಅಂತ. ಇದರಲ್ಲಿ ಅರ್ಥ ಇರೋದಿಲ್ಲ. ಅವರ ಜೀವ ಜೀವನಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಜನ್ಮದ ಅನುಭವಗಳು ಈ ಜನ್ಮದಲ್ಲಿ ಸಕಾರಾತ್ಮಕವಾಗಿಯೂ ಕೂಡ ಕಾರಣ ಕಾರಣ ಮಾಡ್ತಾ ಇರ್ತಾವೆ, ಕಾರ್ಯ ಮಾಡ್ತಾ ಇರ್ತಾವೆ. ಹಾಗಾಗಿ ಇದನ್ನು ತಿಳಿದು ನಡೀತಕ್ಕಂಥದ್ದು ಅಗತ್ಯ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ನಿಮ್ಮ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವರಗಳು ಇತ್ಯಾದಿ ಅನುಕೂಲ ಲಭ್ಯ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತೀಕ, ತಲೆ ಪ್ರತೀಕ, ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತೀಕ, ತಲೆ ಪ್ರತೀಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಮಾತಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಯಲಿಕ್ಕೆ ಅವಕಾಶ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.